ಮಾತು ಹೇಳ್ಯಾರಿ ಮತ್ತೇನು ಹೇಳ್ತಾರು ಇತ್ತಿತ್ಲಾಗ ಕ್ವಾಂಚ್ ಮಾತಾಡ್ದ್ ಬಿಟ್ಟಾಳೆ ರೀ ಜರಾ ಮುಸಿಬ್ ನೋಡ್ದೈತಿ ಹಾಗೇನಿಲ್ಲ ಬಗಪ್ಪ ನೀ ಯಾವ ಲೆಕ್ಕ ಬರ್ತಿ ಆ ಲೆಕ್ಕಲೆ ಹೋಗ್ಬೇಕಾಗ್ತೈತಿ ಉಳ್ಕಿದ ಗಂಡ ಹಾಡು ಹೆಂಗೆ ಹಂಗೆ ಯಾವ ಲೆಕ್ಕಲೆ ಬರ್ತಾರ ನಾವು ಅದಾ ಲೆಕ್ಕಲೆ ಹೋಗ್ತೀವೋ ಆ ಲೆಕ್ಕ ನೀವು ಯಾಕ್ರೀ ಅಂದ್ರೆ ಯಾಕ್ರೀ ಯಾಕ ಅಂದ್ರೆ ಯಾಕೋ ಅಂದನ ಸುಳ್ಳತಿ ಮಾಡಿ ಮಾಡಿಸ್ಕೊಳ್ತತಿ ಇದ್ರೊಳಗೆ ಯಾಕೋ ಅನಾವ್ರ ಬೇರೆ ಅದಾರು ಯಾಕ್ರಿ ಅನಾವ್ರ ಬೇರೆ ಹಂಗ ಎಲ್ಲಾ ಬಟ್ಟ ಎಲ್ಲಾ ಒಂದ ಸಮ ಅಳಿಲಕ್ ಬರಂಗಿಲ್ಲ ಇಲ್ಲ ನಿಮ್ಮಲ್ಲಿ ಹೆಂಗ ಇದ್ರೊಳಗ ಹಾಡಿಕಿ ಮಾಡಿ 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 ನಾಯಿ ಹಂಗ ಮಾಡಬೇಡ್ರಿ ವಾ ನಾಯಿ ಹಂಗ ಶಾಂತಿ ಮಾಡಬೇಡ್ರಿ ನಾಯಿ ಹಂಗ ಶಾಂತಿ ಮಾಡಬೇಡ್ರಿ ಹೇಳತ್ಯಾರ ಹೇಳತ್ಯಾರ ಇದು ಅಲ್ಲದ ಇನ್ನೊಂದು ಮಾತು ಹೇಳಿ ಮತ್ತೇನ್ ಹೇಳ್ತಾರು ಇತ್ತಿತ್ಲಾಗ ಕ್ವಾಂಚಿ ಮಾತಾಡೋದ್ ಬಿಟ್ಟಾಡ್ರಿ ಜರ ಮುಸಿಬಿನ ಹಂಗೇನಿಲ್ಲ ಬಾಗಪ್ಪಜ ನೀ ಯಾವ ಲೆಕ್ಕ ಬರ್ತಿ ಆ ಲೆಕ್ಕಲೆ ಹೋಗ್ಬೇಕ ಗಂಡ ಹಾಡು ಹಂಗ ಅವ್ರು ಯಾವ ಲೆಕ್ಕಲೆ ಬರ್ತಾರ ನಾವು ಅದ ಲೆಕ್ಕಲೆ ಹೋಗ್ತಿವ್ ಲೆಕ್ಕದವ್ರ ನೀವ ಯಾಕ್ರಿ ಅಂದ್ರ ಯಾಕ್ರಿ ಯಾಕಂದ್ರ ಯಾಕೋ ಮಾಡಿ ಮಾರಿ ಇದ್ರೊಳಗೆ ಯಾಕೋ ಅನಾವ್ರ ಬೇರೆ ಅದಾರು ಯಾಕ್ರಿ ಅನಾವ್ರ ಬೇರೆ ಹಂಗ ಎಲ್ಲ ಬೊಟ್ಟ ಎಲ್ಲ ಒಂದ ಸಮ ಅಳಿಲಕ್ ಬರಂಗಿಲ್ಲ ಇಲ್ಲ ನಿಮ್ಮಲ್ಲಿ ಹೆಂಗ ಇದ್ರೊಳಗ ಹಾಡ್ಕಿ ಮಾಡಿ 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 ಮನುಷ್ಯಾಗ ಹರಿ ಬರೋಕಿತ್ತ ಹಾಡಿಕೆ ಮಾಡಿ ಮಾಡಿ ಹಾಡಿಗೆ ಹರಿ ನಿನ್ನ ಅದ್ಯಾಕ ಬಂದೈತಿ ಮಾತಾಡಂಗಿಲ್ಲ ಇತ್ತ ಮಾತಾಡ್ಲಾಕ್ ಮತ್ ನೀ ಹಂಗೇಲ್ರಿ ನೋಡದೇನತ್ತಲ್ಲ ಇಳತ್ ಬಂದಂಗ ತಿಳಿತು ಮಾತಾಡಂಗಿಲ್ಲ ನಿನಗೂ ಹಂಗೇನ್ರಿ ಬಂದಿತ್ತಂದ್ರ ಮಾತಾಡಿ ನೋಡು ಇಲ್ಲ ಹಂಗೇನ್ರಿ ಹಂಗಿಲ್ಲ ನಿಮ್ಮನ್ನು ಯಾಕೆ ಅಂತರ ಏರ್ಸಿದೀವು ಹೋಗುತ್ನ್ಯಾಗ ಒಮ್ಮೆ ಎತ್ತಿ ಹೋಗ್ಯಾರದಿವು ಹ್ಞೂ ಇದು ನಮ್ಮ ಬಾಗಾಪಾಸ್ದಾಗೆ ಹೆಂಗೆ ಆಗ್ಯದ ಗೊತ್ತತೇನು ರೀ ಹಾಂ ಒಟ್ಟು ನಾನ ಶ್ಯಾಣ್ಯ ನಾನಾದೊಡ್ಡವ ದೊಡ್ಡವರಂತೂ ಬಿಡು ಇದು ಹೆಂಗೆ ಆಗ್ಲೈತಿ ಗೊತ್ತೇನ್ರಿ ಇದಕ್ಕೆ ಅಜ್ಜ ನೋಡ್ರಿ ಮೋತಿ ನೋಡ್ತಿಯ ಅಜ್ಜ ನೋಡ್ತಿಯ ಅಜ್ಜನ ನೋಡ್ರೆ ಬಿಡ್ಬೇಕು ವಯಸ್ಸಾ ಬಿಡ್ಬೇಕ ಇರ್ರಿಕ್ಕಿ ಒಗಿಬೇಕ ಎತ್ತಿ ಹೋಗದ್ರ ಅಜ್ಜ ಎತ್ತಿ ಹೋಗದ್ರ ಅಂತೂ ನೀ ಬದುಕುದ ಬಿರಿಯದ ನಮ್ ಕೈಯಾಗ ಯಾಕ ನಂಗೆಲ್ ಮಾತುಗಳ ಒಂದೊಂದು ಯಾಳೇ ಒಂದೊಂದು ಪೆಂಟುಣಿಗೆ ಅದು ಕುವಿ ಮಾತಾಡೋರಿಗೆ ಮಾತಾಡಬೇಕು ಮಾತಾಡೋರಿಗೆ ಮಾತಾಡ್ತೀವಿ ಎಲ್ಲರಿಗೆ ಮಾತಾಡಲಕಾಗ್ತತೇನೆ ಇಲ್ಲ ಯಾಕೋ ಅಂದಾಗ ಯಾಕೋ ಅಲಕ ಬರ ಬರ್ತೈತಿ ಬನ್ನಿ ನೀವು ಹೇಂಗಾ ಅಕ್ಕವ್ರಿ ಕೊಂಚ ಮಾತಾಡಾ ಮಾತಾಡ್ ಬಿಟ್ಟಾರಿ ಇೆಲ್ಲ ನಮನು ಗಿಡ 10 ಸಲ ತೈಕರೆ 10ರ ನಾಮ ಅಲ್ಲಿ ಅದರೊಳಗೆ ಹಾ ಹಾ ಬಾಳ ಬಾಳ ಹೇಳ್ತೀರಿಪಾ ಹೇಳೋಯ್ತಿ ಏನಂತ ಹೇಳಿ ಹಾ ಯಾವದ ಒಂದು ನಾಯಿ ಶಾಂತಿ ಮಾಡಲಕ ಹೋಗಿತ್ತತ್ತ್ರಿಪಾ ಹೋಗಲಿ ಯಾದಕ ಹಾ ಶಾಂತಿ ಮಾಡ್ಲಕ್ ಹೋಗಿತ್ತ ಗಾಡಿ ಬುಡಕ ಡೋಗಿ ನಡದಿತ್ತೀ ಅದ ಆ ಗಾಡಿ ಹೋಗಂಗ ಹೋಯ್ತತ್ತ ನಾಯಿ ಕೆಟ್ಟ ಸೊಕ್ಕ ಬಂದಿತ್ತೀ ನಾಯಿಗೆ ಅದ ತೆಳಗ ಇತ್ತ ಗಾಡಿ ಹೋಗಂಗ ಹೋಯ್ತು ಗಾಡಿ ಒಯ್ಯವ್ರ ಬ್ಯಾರದಾರು ಆ ನಾಯಿ ಸೊಕ್ಕ ಬಂದಿತ್ತು ನಾಯಿ ಹೆಂಗ ಮಾಡಬೇಡ್ರಿ ಯಾವ್ ನಾಯಿ ಯಾವ್ ನಾಯಿ ಜೀವಾತ್ಮನು ಅನ್ನುವಂತ ನಾಯಿನ ಬಾಂದ ನನ್ನ ಮನೆಯಾಗ ಡಿಯವ ಶರೀರ ಗಾಡಿ ಬಡ್ಡಿ ಆಗ ಶರೀರ ಗಾಡಿ ಬಡ್ಡಿಯಾಗ ಬಂದ ನಿಮ್ಮ ಜೀವಾತ್ಮನು ಜೀವಾತ್ಮನವಂತ ನಾಯಿನ ಮಾಡಿ ಎಲ್ಲ ನಾವ್ಯಾಕ ನಾಯಿಯಾಗುನು ಬರ್ಬೇಕಾದ್ರು ಹೇಳಿ ಬರಂಗಿಲ್ಲ ಹೋಗ್ಬೇಕಾದ್ರು ಹೇಳಿ ಹೋಗಂಗಿಲ್ಲ ಇಲ್ಲ ಈ ನಾಯಿ ಗ್ಯಾರಂಟಿ ನನಗಿಲ್ಲ ಇಲ್ಲ ಜೀವಾತ್ಮ ಅಂದ್ರೆ ಹೆಂಗ ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗೆ ಅದ ಹೆಂಗ ಇಲ್ಲೊಬ್ರು ಅಂದ್ರೆ ರೊಟ್ಟಿ ಒಗೆದ್ರಂದ್ರೆ ಇದನ್ನು ತಿನ್ನುದ ಇದಕ್ಕೆ ಹೊಟ್ಟೆ ತುಂಬಂಗೆ ಕಾಣ್ಲಿಕ್ಕಂದ್ರೆ ಮುಂದಿನ ಮನಿ ಮತ್ತು ಮತ್ತೊಂದು ಮನಿನಾಗ ಹುಡುಕುದು ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರೆ ಬೇರೆ ಮನಿ ಮತ್ತು ಮತ್ತೊಂದು ಮನಿನಾಗೆ ಹುಡುಕೋದ ಮತ್ತೊಂದು ಮತ್ತೊಂದು ಮನಿ ಹುಡುಕುದು ನೀವು ನಾವು ಅಲ್ಲ ಶರೀರ ಅನುವಂತ ಶರೀರ ಅನ್ನುವಂತ ಮನೆ ಹುಡ್ಕಬೇಕಾದ್ರೆ ಜೀವಾತ್ಮ ಅನ್ನುವಂಥ ನಾ ಹುಡ್ಕ್ಯದ ನಾ ಹುಡುಕಿಲ್ಲ ಇಲ್ಲ ನೀ ಜೀವಾತ್ಮ ಹುಡುಕೋತ ನಾ ಹೋಗಿಲ್ಲ ಇಲ್ಲ ನನ್ನ ಶರೀರ ಜೀವಾತ್ಮನ ಹುಡ್ಕೋತ ಹೋಗಿಲ್ಲ ಜೀವಾತ್ಮ ಮಾತ್ರ ನನ್ನ ಶರೀರ ಹುಡ್ಕಾಡ್ಕೋತ ತಾನಾಗೆ ಬಂದೈತಿ ಬಂದಾನ ಅಂಡ ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜೈ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ನಾಲ್ಕು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಬರ್ಬೇಕಾದ್ರೆ ಎದ್ರಾಗ ಎಲ್ಲ ಮನೆಯಾಗ ಶರೀರ ಅನ್ನುವಂತ ಮನೆಯಾಗ ಇವತ್ತು ವಾದ ವಾದ್ಯಡದತಿ ನನ್ನ ಬಿಟ್ಟಪ್ಪನ ಬೆಳೆಸ್ರಿ ಅಂತ ಹೇಳಿನ ಗಂಡ ಹಾಡವ್ರಿಗೆ ನೀವು ನಾ ಯಾವ ಹಿಂದೆ ಕುಸ್ತಿ ಪೈಲ್ವನ್ ನೋಡ್ರಿ ಒಂಜರಾ ಸರಿಯಪ್ಪ ಹಿಂಗ ನೋಡ್ತಾನ ಅವನ ಹಾ ಯಾಕಂದ್ರ ಮಾತ್ ಹೆಂಗೆ ಮಾತಾಡ್ಲತ್ತೀವೋ ತಮ್ಮ ಬಾಬು ಒಳಗೆ ಅದೇನ ತರಲಾ ಮುಂದ ಹಿರಿಯ ಮನಸ್ಯಾಗ ಏನು ಮಾತಾಡ್ತಾನೋ ಸಣ್ಣವ್ರು ಬರಲಿ ದೊಡ್ಡವರ ಬರಲಿ ಎಷ್ಟ್ ಕಿಮ್ಮತ್ತು ಕೊಡ್ತಾನ ನಿಮ್ಮ ಮಜ್ಜ ಅನ್ನೋದು ಅವ್ನ ನೋಡಿದ ಕಲ್ತಕ್ವ ನೆತ್ತಿ ಮ್ಯಾಗಿನ್ ಮಾತ್ ಸರಿಲ್ಲ ನನ್ನ ಕೂಸು ನೀನು ಎಷ್ಟ್ ಮಾತಾಡ್ಲಕತ್ತೀದಿ ಅದ ಹಂಗ ರೀ ನಾನೇ ಬಂದತ್ತಿದಿ ಒಳಗೆ ಬರಲಿ ಬರಲಿ ಒಯ್ಯ ಐತಿ ಸದೀಗಾಲ ಕಲಸಿ ಎಂಕ ಆಗ್ಬೋದು sunday ಸುದ್ದಿ ಕೇಳಿ ಸಾತಯ್ಯಾಗೊಂಡ ಹೊರಗಾ ಕ್ಯಾಲ ಬುದ್ಧಿ ಮೊದಲು ಅವ್ರನ್ನ ಅಲ್ಲಿ ಹೊರಗಾ ಕ್ಯಾಲ ಬುದ್ಧಿ